ರಾಯಭಾಗ ತಾಲೂಕು ಕಣದಾಳ ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿ ಕಣದಾಳ ಇಟ್ನಾಳ ಕೂಡುವ ರಸ್ತೆಯಿಂದ ತೇರ್ದಾಳ ತೋಟದಿಂದ ಜಗಲಸಾರ ಕೂಡುವ ಒಳಗಿನ ರಸ್ತೆಯು ಕಳೆದ ಆರು ತಿಂಗಳ ಹಿಂದೆ ಶಾಸಕ ಪಿ ರಾಜೀವ್ ಅವರು ನೀರಾವರಿ ಇಲಾಖೆಯ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣಕ್ಕೆ ಪೂಜೆ ಮಾಡಿದ್ರು ಕಳೆದ ಒಂದು ತಿಂಗಳ ಹಿಂದೆ ಗುತ್ತಿಗೆದಾರ ಭೂಪಾಲ್ ಎನ್ನುವ ಗುತ್ತಿಗೆದಾರರು ತರಾತುರಿಯಲ್ಲಿ ರಸ್ತೆ ಡಾಂಬರೀಕರಣ ಮಾಡಿ ಹೋಗಿದ್ದಾರೆ ಕಳೆದ ಹದಿನೈದು ದಿನದಲ್ಲಿ ರಸ್ತೆ ಡಾಂಬರೀಕರಣ ಕಿತ್ತು ಹೋಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ ಕೇವಲ ಒಂದೇ ತಿಂಗಳಲ್ಲೇ ಕಿತ್ತು ಹೋದ ಡಾಂಬರೀಕರಣಕ್ಕೆ ರಸ್ತೆಯಿಂದ ಆಕ್ರೋಶಗೊಂಡ ಸ್ಥಳೀಯರು ಮತ್ತೆ ರಸ್ತೆ ಡಾಂಬರೀಕರಣ ಮಾಡಬೇಕು ಇಲ್ಲವಾದ್ರೆ ನಾವು ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದ್ದಾರೆ ಈ ಸಂದರ್ಭದಲ್ಲಿ ರಾಜು ತೇರ್ದಾಳ್ ಅಶೋಕ್ ಮುಗುಳ್ಕೋಡ್ ಆನಂದ್ ತೇರ್ದಾಳ್ ಲಕ್ಕಪ್ಪ ಹೊಸಟ್ಟಿ ಅಜಿತ್ ಹೊಸಟ್ಟಿ ಅಡವೆಪ್ಪ ಹೊಸಟ್ಟಿ ಸಾಕ್ಷಾತ್ ತೇರ್ದಾಳ್ ಕಲ್ಲಪ್ಪ ಕಲ್ಲಟ್ಟಿ ಶ್ರೀಶೈಲ್ ಹಳ್ಳೂರ್ ಮಹೇಶ್ ಹೊಸಟ್ಟಿ ಇತರರು ಉಪಸ್ಥಿತರಿದ್ದರು ನೀವು ಕಾಂಟ್ರಾಕ್ಟ್ ವ್ಯವಸ್ಥೆ ಹೇಳಿದಾಗ ರೀ ಬರೀ ಇನ್ನೂ ನಾಲ್ಕು ಸಾವಿರ ಬರ್ತು ಬಂದೆ ಅಂತ ಬಂದೇ ಇಲ್ಲವ ಬಂದು ನೋಡಿಲ್ಲರಿ ಅದು ನೋಡಿ ನಂತರ ಹಿಂಗೈತಿ ಹಿಂಗೈತೆ ಬರ್ರಿ ಫೋನ್ ರೀ ಫೋನಾರ ನಾವು ಈಗ ಅದಕ್ಕೆ ಅಲ್ಲ ಈಗ ಕಾಂಟ್ರಾಕ್ಟಿಗೆ ಕೆಲಸ ಮಾಡಿದ ಹಾಂ ಇಲ್ಲ ಫೋನ್ ರಿಸೀವ್ ಇಲ್ಲ ಸೊ ಇದೇ ರೀತಿ ನಾವು ಕಂಟಿನ್ಯೂ ಮಾಡಿ ತನ್ನ ಬಿಲ್ ತಕೊಂಡು ಹೋದವ್ರೆ ಮುಂದೆ ನಿಮಗೆ ಇಲ್ಲಿ ಹೋಗಿ ಬರೋ ಇದಕ್ಕೆ ನಿಮಗೆ ತೊಂದರೆ ಆಗುತ್ತೆ ನೀವು ಯಾವ ರೀತಿ ಅಡಚಣೆ ಆಗುತ್ತೆ ಅವಾಗ ಏನು ಮಾಡೋದು ನೀವು ಅವಾಗ ಏನು ಮಾಡ್ಬೇಕು ಸರ್ ಹಿಂಗೆ ಎಲ್ಲ ರೋಡ್ ಆದ್ಮೇಲೆ ಮತ್ತಿನ್ನೆಲ್ಲ ಕೋಟಿ ಮಾಡಿ ರೋಡ್ ಹಿಂಗೆ ಬೈಲೇ ಪಾಡಕ್ಕೆ ಇದೆ ರೋಡಿನ ಸಮಸ್ಯೆ ರೀ ಇದೆಲ್ಲ ರೋಡ ಕೆತ್ತ ಕಿತ್ತ ಮ್ಯಾಗ ಬರಾಯ್ತರಿ ಈಗ ಉದುವಂತ ಇಲ್ಲ ರೀ ನಾ ಈಗ ರೋಡಿಗೆ ಹಸಕ್ಕೆ ನಮ್ಮ ಮಗು ಅನುಕೂಲ ಎಲ್ಲ ಕಿತ್ತೆಲ್ಲ ಕೆತ್ತೆಲ್ಲ ಎಳತ್ರಿ ಚಾಕಿ ಸುತಿ ಹತ್ರ ಏಳ ಐತ್ರಿ ರೋಡ್ ರೀ ಮತ್ತು ಭಾಳ ಅದರ ರೀ ಇದನ್ನ ಏನಾರೇ ಕ್ರಮ ಹೇಳ್ರಿ ಮೆಟ್ಲಿಂಗ್ ಸರಿಯಾಗಿ ಮಾಡಿಲ್ರ ಮೆಟ್ಲಿಂಗ್ ಸರಿಯಾಗಿ ಆಗಿಲ್ರಿ ಮೆಟ್ಲಿಂಗ್ ಆಧಾರ್ ಕಾರ್ಡ್ ಎಲ್ಲ ಚರ್ಚೆ ಆಗಿದೆ ಸ್ವಲ್ಪ ನೀವು ಒಂದು ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿದ್ರೆ ಎಲ್ಲಾರು ಕೂಡ ಒಂದ್ ಸ್ವಲ್ಪ ನಮ್ಗೆ ಹಾದಿ ಆಟ ಸರಿಯಾಗಿ ಮಾಡಿಸ್ಕೊಡ್ರಿ ಸ್ವಲ್ಪ ನಮ್ಗ ಒಟ್ಟು ಏನಾದ್ರಿ ಇಲ್ಲಿ ಹಾದಿಗ್ ಆಟೋ ಬಾಳ ಆಡಾಡ್ತಾವ್ರಿ ಕೈಬಿನ್ ಗಾಡಿ ಲೋಡ್ನ ಗಾಡಿ ಮಾಲ್ ಪ್ರಕಾಡ್ತಾವ್ರಿ ಚರ್ಚೆ ಬೋರಿನ ಗಾಡಿ ಬರ್ಬೇಕ ನಮ್ಗೆಲ್ಲ ನಾಳೆ ಬಹಳ ಸಮಸ್ಯೆ ರೀ ಸ್ವಲ್ಪ ನೀವು ನಮ್ಗೆ ಹೆಲ್ಪ್ ಮಾಡಿ ಮಾಡ್ರಂದ್ರ ಇದನ್ನ ಹಾಕಿರಿ ಇಟ್ಟು ಹೆಲ್ಪ್ ಮಾಡ್ಲಂದ್ರ ಯಾರ್ ಮಾಡ್ಬೇಕು ಕೆಲಸ ನಾವು ಕಕ್ಕ ಹತ್ನಿ ಹಿಡಿದಾರೆ ಅವರ ಫೋನ್ ಹಚ್ಚರು ಸರಿಯಾಗಿ ಫೋನು ಎತ್ತಲ ಎಲ್ಲ ಮತ್ತೆ ಕೆಳನ ಇಂದ ಬರ್ತು ನಾಳೆ ಬರ್ತು ಮಾಡಿದ್ರಿ ಸರಿಯಾಗಿ ಮಾಡಿದ್ವಿ ಮೆಟ್ಲಿಗೆ ಮಾಡತ್ತಾರು ಹೇಳಿ ಮಾಡ್ಲಿಲ್ಲ ನಾವ್ ಮಾಡ್ತಿವಿ ನಮ್ಗೆಲ್ಲ ಅಂದ್ರು ಈಗ ಮತ್ತೆ ಕೆಳ ಇಂದ್ ಬರ್ತು ನಾಳೆ ಬರ್ತಾವೆ

ಅಲ್ಲ ಅದೇ ತರಕ್ಕೆ ಒಂದು ಜನ ಆシェア್ ಮಾಡ್ತಾರೆ ಹಾ ಅಲ್ಲ ಈಗ ಒಂದು ನಾಲ್ಕ tane ಬಿಟ್ಟು ಮಾಡ್ತಂತಾರಲ್ಲ ಅವರು ಬರಲಿಲ್ಲಪ್ಪ ಅಂದ್ರೆ ಮುಂದೆ ಮಾಡೋರು ಉಗ್ರರ ಫೋರಾಟ್ ಮಾಡಕ್ಕೆ ಮತ್ತೆ ನಮಗೆ ಅವಕಾಶ ಮಾಡಬೇಕಾಗುತ್ತದೆ ಹ್ಮ್ പഞ്ചായತಿಗಳಿಗಿದು ಇದ ಕೈ ರೋಗಂದ್ರ ಇದ್ನ್ನು ಮಾಡ್ತರೆ ಮನುಣಿ ಮಾಡೋಣ್ರೆ ಹ್ಮ್ ಹ್ಮ್ ಸರಿಯಾಗಿ ಇದನ್ನ ಮಾಡ ಹಾಕಸೋಣ್ರೆ